ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ ನವನೀತ ಇನ್ಸ್ಪಿರೇಷನ್ ಯೂಟ್ಯೂಬ್ ಚಾನಲ್ಗೆ. ಯಾರೆಲ್ಲ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಿಸುತ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಚಿತ್ರ ನಕ್ಷತ್ರದ ಬಗ್ಗೆ. ಚಿತ್ರ ನಕ್ಷತ್ರದಲ್ಲಿ ಹುಟ್ಟಿದವರು ಏಕೆ ಅದೃಷ್ಟವಂತರು ಮತ್ತು ವರ್ಷ ಹೇಗೆ ಹೋಗುತ್ತದೆ ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಚಿತ್ತ ನಕ್ಷತ್ರವನ್ನು ಏಕಾಂತ ನಕ್ಷತ್ರ ಎಂದು ಕರೆಯುವುದರಿಂದ ಈ ಜನ್ಮ ನಕ್ಷತ್ರ ಸ್ಥಳೀಯರನ್ನು ಒಂಟಿ ರೇಂಜರ್ಸ್ ಎಂದು ಕರೆಯಲಾಗುತ್ತದೆ. ಜ್ಯೋತಿಷ್ಯದಲ್ಲಿ 14ನೇ ನಕ್ಷತ್ರವು ಚಿತ್ತ ನಕ್ಷತ್ರ. ಚಿತ್ತ ನಕ್ಷತ್ರ ರೇಖಾಂಶವು ರಾಶಿಚಕ್ರದಲ್ಲಿ 3 ಡಿಗ್ರಿ 20 ಕನ್ಯಾ ರಾಶಿ ಮತ್ತು 6 ಡಿಗ್ರಿ 40 ತುಲಾ ರಾಶಿ ನಡುವೆ ಇರುತ್ತದೆ. ನಕ್ಷತ್ರದ ಆಡಳಿತ ಗ್ರಹವು ಕೆಂಪು ಉರಿಯುತ್ತಿರುವ ಮಂಗಳವು. ಆಳುವ ದೇವತೆ ವಿಶ್ವಕರ್ಮ. ವಿಶ್ವಕರ್ಮರು ಸ್ವರ್ಗದ ವಾಸ್ತುಶಿಲ್ಪಿ. ಆಳುವ ದೇವತೆಯ ಕಾರಣದಿಂದಾಗಿ ಚಿತ್ತ ನಕ್ಷತ್ರವು ಸ್ಥಳೀಯರ ಯಾವಾಗಲೂ ಸಕ್ರಿಯ ಮತ್ತು ಕ್ರಿಯಾತ್ಮಕತೆಯನ್ನು ನೀವು ಕಾಣುತ್ತೀರಾ. ಚಿತ್ತ ನಕ್ಷತ್ರವು 1 ಮತ್ತು 2ನೇ ಪಾದಗಳು ಕನ್ಯಾ ರಾಶಿಯಲ್ಲಿ ಮತ್ತು 3, 4 ಪಾದಗಳು ತುಲಾ ರಾಶಿಯಲ್ಲಿ ಬರುತ್ತದೆ. ಈ ನಕ್ಷತ್ರವು ರಾಕ್ಷಸ ಗಣಕ್ಕೆ ಸೇರುತ್ತದೆ. ಅದರ ದೈವಿಕ ಅಂಶಗಳು ಬಹಳಷ್ಟು ಇರುತ್ತವೆ. ಆಸಕ್ತಿದಾಯಕ ಜನರು ಈ ಚಿತ್ತ ನಕ್ಷತ್ರದ ಸ್ಥಳೀಯರು ಆಗಿರುತ್ತಾರೆ. ಅವರ ಗುಣಲಕ್ಷಣ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ ಬನ್ನಿ. ಪುರುಷ ಸ್ಥಳೀಯರು ಚಿತ್ರ ನಕ್ಷತ್ರದ ಗುಣಲಕ್ಷಣವನ್ನು ತಿಳಿಸುತ್ತೇನೆ. ಚಿತ್ತ ನಕ್ಷತ್ರದಲ್ಲಿ ಜನಿಸಿದ ಪುರುಷರು ಅತ್ಯಂತ ಬುದ್ಧಿವಂತರು ಮತ್ತು ಶಾಂತಿಯುತ ವಾತಾವರಣದಲ್ಲಿ ಇಷ್ಟಪಡುತ್ತಾರೆ. ಅವರು ಎಂದಿಗೂ ಅವಕಾಶವನ್ನು ಕಳೆದುಕೊಳ್ಳುವುದಿಲ್ಲ. ಈ ನಕ್ಷತ್ರದಲ್ಲಿ ಜನಿಸಿದ ಪುರುಷನು ಕನಸುಗಳನ್ನು ನನಸಾಗುತ್ತದೆ ಮತ್ತು ಜನರು ಅವನಿಗೆ ದೈವಿಕ ಗುಣವನ್ನು ನೀಡುವಂತೆ ಆಶ್ಚರ್ಯಪಡುತ್ತಾರೆ. ವೃತ್ತಿ ಮತ್ತು ಸಂಬಂಧಿತ ಕ್ಷೇತ್ರಗಳನ್ನು ತಿಳಿಸುತ್ತೇನೆ. ಪುರುಷರು ಈ ನಕ್ಷತ್ರದಲ್ಲಿ ಜನಿಸಿದವರು ತುಂಬ ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ ಮತ್ತು ಅವರ ರಚನೆ ವರ್ಷಗಳಲ್ಲಿ ಅವರು ಎದುರಿಸಬಹುದಾದ ಯಾವುದೇ ಅಡೆತಡೆಗಳನ್ನು ನಿವಾರಿಸಬಹುದು. 32ನೇ ವಯಸ್ಸಿನವರೆಗೂ ಅವರು ಅಡೆತಡೆಗಳನ್ನು ಎದುರಿಸುತ್ತಲೇ ಇರುತ್ತಾರೆ. 33ರಿಂದ 54ರವರೆಗೂ ಅವರು ಗೌರವ ಸ್ಥಿತಿಯಲ್ಲಿ ಇರುತ್ತಾರೆ. ತಿಳಿಸುತ್ತೇನೆ. ಮೆಕ್ಯಾನಿಕ್, ಕಾರ್ಖಾನೆಯ ಕಾರ್ಮಿಕ ಅಥವಾ ರಾಜಕೀಯ ಕೆಲಸಗಾರನಾಗಿ ಉತ್ತಮ ಹಣವನ್ನು ಗಳಿಸಬಹುದು.
ಈ ನಕ್ಷತ್ರದಲ್ಲಿ ಪುರುಷ ಹೊಂದಾಣಿಕೆ ಮತ್ತು ಕುಟುಂಬದ ಜೀವನವನ್ನು ತಿಳಿಸುತ್ತೇನೆ. ಈ ನಕ್ಷತ್ರದ ಪುರುಷರು ತಮ್ಮ ಒಡಹುಟ್ಟಿದವರು ಮತ್ತು ಪೋಷಕರೊಂದಿಗೆ ತುಂಬ ಹೊಂದಾಣಿಕೆಯಾಗಿರುತ್ತಾರೆ. ಆದರೆ ಸಾಮಾನ್ಯವಾಗಿ ದಾಂಪತ್ಯ ಜೀವನದಲ್ಲಿ ಆನಂದ ಇರುವುದಿಲ್ಲ. ಸಂಬಂಧವು ಸ್ಥಿರವಾಗಿದ್ದರೂ ಅವನ ಸಂಗಾತಿಯೊಂದಿಗೆ ಆಗಾಗ ಜಗಳವಿರುತ್ತದೆ. ಅವರು ಸಾಕಷ್ಟು ಜವಾಬ್ದಾರಿಗಳನ್ನು ಹೊರುತ್ತಾರೆ ಮತ್ತು ಟೀಕೆಗೆ ಒಳಗಾಗುತ್ತಾರೆ. ಆರೋಗ್ಯ: ಮೂತ್ರಪಿಂಡ ಮತ್ತು ಮೂತ್ರಕೋಶದ ಸಮಸ್ಯೆಗಳು, ಮೆದುಳಿನ ಜ್ವರ, ಹೊಟ್ಟೆಯ ಹುಳುಗಳು ಮತ್ತು ಗೆಡ್ಡೆಗಳು ಈ ನಕ್ಷತ್ರದ ಪುರುಷರಿಗೆ ಸಮಸ್ಯೆಗಳನ್ನು ಉಂಟು ಮಾಡಬಹುದು.
ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ. ಮರೆಯದೆ ಸಬ್ಸ್ಕ್ರೈಬ್, ಶೇರ್ ಮತ್ತು ಕಮೆಂಟ್ ಮಾಡಿ. ಮತ್ತೊಮ್ಮೆ ಧನ್ಯವಾದಗಳು.